ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಆರ್ we are K ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಕೆಸುವಿನ ಎಲೆ ಬಳಸಿ ಪತ್ರೊಡೆ ಮಾಡಿಬಿಟ್ಟು ಅದರ ಒಗ್ಗರಣೆ ಹಾಕೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಪತ್ರೊಡೆಯನ್ನು ನಾವು ಮೂರ್ನಾಲ್ಕು ವಿಧದಲ್ಲಿ ಮಾಡ್ಕೋಬೋದು. ಸುಮ್ಮನೆ ಬೇಯಿಸಿ ಹಾಗೆ ತಿನ್ಕೋಬೋದು, ಅಥವಾ ಈ ಥರ ರೋಲ್ ಮಾಡಿದ್ದು ರೋಲ್ನಿಂದ ಕಟ್ ಮಾಡಿಬಿಟ್ಟು ವಡೆ ಥರ ದೋಸೆ ಕಲ್ಲಲ್ಲಿ ಹಾಕಿಬಿಟ್ಟು ಫ್ರೈ ಮಾಡ್ಕೋಬೋದು. ಹಾಗೆ ಒಗ್ಗರಣೆ ಹಾಕ್ಕೋಬೋದು, ಪತ್ರೊಡೆ ಮಜ್ಜಿಗೆ ಹುಳಿ ಮಾಡ್ಕೋಬೋದು. ಇದೇ ಎಲೆನ ಸುರುಳಿ ಸುತ್ತಿ ಗಂಟಾಕಿ ಹುಳಿ ಕೂಡ ಮಾಡ್ತಾರೆ. ಸೊ ಇವತ್ತು ಪತ್ರೊಡೆ ಒಗ್ಗರಣೆ ಹೇಗೆ ಹಾಕೋದು ನೋಡೋಣ. ತುಂಬ ರುಚಿಯಾಗಿರುತ್ತೆ ಇದು ತಿನ್ನಲಿಕ್ಕೆ. ನೋಡಿ, ಇಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಎಲೆ ಬಿಟ್ಟಿದೆ, ಚಿಕ್ಕ ಎಲೆ ಇದೆ. ಈಗ ಕತ್ತರಿಸ್ಕೊತಾ ಇದ್ದೀನಿ ಕೆಸುವಿನ ಎಲೆನ. ನೋಡಿ, ಒಂದು ವಾರದ ನಂತರ ಮತ್ತೆ ಎಲೆ ಬಿಟ್ಟಿದೆ, ನಾನು ಕಿತ್ಕೊತಾ ಇದ್ದೀನಿ. ನಾನು ಒಂದು ಲೋಟ ಕುಚ್ಚಲಕ್ಕಿ, ಒಂದು ಲೋಟ ಬೆಳ್ತಕ್ಕಿ ತಗೊಂಡಿದ್ದೀನಿ ನೋಡಿ. ಇದನ್ನ ಈಗ ತೊಳೆದ್ಬಿಟ್ಟು ನೀರಲ್ಲಿ ನೆನೆ ಹಾಕ್ಕೊಳ್ಳೋಣ. ಒಂದು ಐದು ಗಂಟೆ ನೆನೆಸ್ಬಿಟ್ಟು ಆನಂತರ ರುಬ್ಕೋಬೋದು. ಬಾಣಲೆಗೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಈಗ ಪತ್ರೊಡೆಗೆ ಬೇಕಾದ ಮಸಾಲೆ ಹುರ್ಕೊಳ್ಳೋಣ. ಈಗ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಸ್ಪೂನು ಮೆಂತೆ ಹಾಕ್ಕೊಳ್ಳಿ. ಒಂದು ಸ್ಪೂನು ಕೊತ್ತಂಬರಿ ಬೀಜ, ಒಂದು ಅರ್ಧ ಸ್ಪೂನು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಒಂದು ನಾಲ್ಕು ಒಣಮೆಣಸು. ಬೇಳೆ ಎಲ್ಲ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೋಬೇಕು. ಮಸಾಲೆ ಹುರ್ಕೊಂಡಾಗಿದ್ದು ನಾನು ಇದು ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ನೀವು ಮಸಾಲೆ ಹುರಿದೇ ಹಾಕ್ಕೋಬೇಕಂತಿಲ್ಲ, ಹಸಿ ಮಸಾಲೆನೂ ಹಾಕ್ಕೋಬೋದು. ನಾವು ಅಕ್ಕಿ ನೆನೆ ಹಾಕುವಾಗ ಉದ್ದು, ಕಡಲೆಬೇಳೆ, ಮೆಂತೆ ಎಲ್ಲ ನೆನೆ ಹಾಕ್ಕೊಂಡು ಕೊತ್ತಂಬರಿ ಬೀಜ, ಜೀರಿಗೆ, ಒಣಮೆಣಸು ಎಲ್ಲ ಅರಿವಾಗ ಹಾಗೆ ಹಾಕ್ಕೊಂಡು ಕೂಡ ನೀವು ಹರ್ಕೋಬೋದು. ಆದರೆ ಹುರಿದು ಮಾಡಿದರೆ ಸ್ವಲ್ಪ ರುಚಿ ಜಾಸ್ತಿ ಇರುತ್ತೆ, ಪರಿಮಳನೂ ಚೆನ್ನಾಗಿರುತ್ತೆ ಅಂತ ನಾನು ಯಾವಾಗಲೂ ಪತ್ರೊಡೆನ ಈ ಥರ ಮಸಾಲೆ ಹುರಿದೇ ಮಾಡೋದು. ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಳ್ಳೋಣ. ಈಗ ಇಷ್ಟು ಸೇರಿಸಿ ಸ್ವಲ್ಪ ರವೆ ಥರ ರುಬ್ಕೋಬೇಕು. ರುಬ್ಬಿದ ಮಸಾಲೆನ ಒಂದು ಪಾತ್ರೆಗೆ ಹಾಕ್ಕೊಂಡು ಎರಡನೇ ಟ್ರಿಪ್ ಕೂಡ ರುಬ್ಕೋತಾ ಇದ್ದೀನಿ. ಎರಡನೇ ಟ್ರಿಪ್ಪು ಪ್ಲೇನ್ ಆಗಿರುತ್ತೆ, ತೆಂಗಿನಕಾಯಿ ಅಕ್ಕಿ ಮಾತ್ರ ಹಾಕಿ ರುಬ್ಬೋದು. ನೋಡಿ, ಎರಡನೇ ಟ್ರಿಪ್ ಕೂಡ ನಾನು ರುಬ್ಕೊಂಡಾಗಿದೆ. ಈಗ ಇದನ್ನು ನಾವು ಪಾತ್ರೆಗೆ ಹಾಕ್ಕೊಂಡು ಹಿಟ್ಟಿಗೆ ಹಾಕ್ಕೊಂಡು ಕಲಿಸ್ಕೊಂಬಿಡೋಣ.
ಈಗ ಇದಕ್ಕೆ ನಾವೆಲ್ಲ ಮಸಾಲೆ, ಉಪ್ಪು, ಖಾರ ಎಲ್ಲ ಹಾಕಿರೋದ್ರಿಂದ ಪುನಃ ಏನೂ ಹಾಕಲಿಕ್ಕಿಲ್ಲ. ಇದನ್ನ ಕಲಸ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಡೋಣ. ಅದುವರೆಗೂ ಕೆಸುವಿನೆಲೆನ ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಎಲ್ಲ ಎಲೆಗಳನ್ನು ನಾನು ತೊಳೆದು ಇಟ್ಕೊಂಡಿದ್ದೀನಿ. ಈಗ ಹಿಟ್ಟು ಹಚ್ಕೊಳ್ಳೋಣ. ನೋಡಿ, ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಹಚ್ಕೊಳ್ಳೋಣ.
கேமராலாம் அரேஞ்ச் பண்ணிட்டு எல்லாம் டென்ட் எல்லாம் டென்ட் எல்லாம் பேக் பண்ணணும்.
ಈ ಥರ ಎಲೆ ಹಿಂಭಾಗದಲ್ಲಿ ಹಿಟ್ಟು ಹಚ್ಕೊಳ್ತಾ ಹೋಗಬೇಕು.
ஆமாம் சார், செலவு பண்ணணும். ஆமாம் சார். ஆ.
ಈಗ ಇದ್ರ ಮೇಲೆ ಒಂದು ಸಣ್ಣ ಎಲೆ ಇಟ್ಕೋಬೇಕು. ಎಲೆ ತುಂಬ ಚಿಕ್ಕದಿದ್ದರೆ ಈ ಸೈಡ್ ಇನ್ನೊಂದು ಎಲೆ ಇಟ್ಕೋಬೋದು.
ஆமாம்.
ನೋಡಿ, ಈ ಥರ ಚಿಕ್ಕ ಚಿಕ್ಕ ಎಲೆಗಳನ್ನು ಇಟ್ಕೊಂಡಿದ್ದೀನಿ.
யார் வராங்க, யார் போகிறாங்க,
ಇದ್ರ ಮೇಲೂ ಹೀಗೆ ಹಚ್ಕೋಬೇಕು ಹಿಟ್ಟನ್ನು. ನೋಡಿ, ಮೂರು ಲೇಯರ್ ಎಲೆ ಇಟ್ಕೊಂಡಿದ್ದೀನಿ ನಾನು. ಈಗ ಇದನ್ನು ಹೀಗೆ ಮಡಚಬೇಕು. ಇದ್ರ ಮೇಲೆ ಕೂಡ ಹಿಟ್ಟು ಹಾಕ್ಕೊಳ್ಳಿ ಈ ಥರ.
கொடுக்காம இருக்க மாட்டார். எல்லாரும் பார்த்துட்டே அப்படிங்க.
ಈಗ ಈ ಎಂಡಿಂದ ಈ ಥರ ಮಡಚ್ಕೊಂಡೋಗಿ ಈ ಥರ ಸುತ್ಕೋಬೇಕು.
ஆமாம். ஆமாம். ஆ.
ನೋಡಿ, ಅಷ್ಟು ಎಲೆಯಿಂದ ನನಗೆ ಎರಡು ರೋ ಆಗಿದೆ. ಇದನ್ನೀಗ ಕುಕ್ಕರ್ ಪಾತ್ರೆಯಲ್ಲಿಟ್ಟು ಬೇಯಿಸ್ಕೊಳ್ಳೋಣ. ಈಗ ಕುಕ್ಕರಲ್ಲಿಟ್ಟು ಬೇಯಿಸ್ಕೊಳ್ಳೋಣ. ಪ್ರೆಷರ್ ವೆಯ್ಟ್ ಹಾಕೋದಾದರೆ ಒಂದು ನಾಲ್ಕು ವಿಷಿಲಾದರೂ ಬಿಡಬೇಕಾಗತ್ತೆ. ಹಾಕಲಿಲ್ಲ ಅಂದರೆ ಹಬೆಲ್ ಬೇಯಿಸೋದಾದರೆ ಒಂದು ಅರ್ಧ ಗಂಟೆ ಬೇಯಿಸ್ಕೋಬೇಕು. ನಾನೊಂದು ಅರ್ಧ ಗಂಟೆ ಬೇಯಿಸ್ಕೊಂಡಿದ್ದೆ ನೋಡಿ, ಪೂರಾ ಬೆಂದಿದೆ. ಒಂದೊಂದು ಸಲ ಏನಾಗುತ್ತೆ, ಒಳಗೆ ಹಸಿರೆಲೆ ಹಾಗೆ ಉಳ್ಕೊಂಡಿರುತ್ತೆ. ಇವಾಗ ಈ ಥರ ಚಾಕುವಿಂದ ಚುಚ್ಚಿ ನೋಡ್ಕೊಳ್ಳಿ, ಇವತ್ತೆಲ್ಲನೂ ಬೆಂದಿದೆ ನಮ್ಮದು. ನೋಡಿ, ಪತ್ರೊಡೆ ಎರಡು ಸ್ಲೈಸ್ ಕೂಡ ಬೆಂದಿದೆ. ಪತ್ರೊಡೆ ಆರಿದೆ. ಈಗ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಈ ಥರ ಕಟ್ ಮಾಡ್ಕೊಳ್ಳಿ ಸಣ್ಣದಾಗಿ. ಬಾಣಲೆಗೆ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಒಗ್ಗರಣೆಗೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಸ್ವಲ್ಪ ಇಂಗು ಹಾಕ್ಕೊಳ್ಳೋಣ. ಇದು ಕರಿಬೇವು ಬೇಡ, ಎಲೆದೇ ಮಾಡೋದ್ರಿಂದ ನಾವು ನಾನು ಕರಿಬೇವು ಹಾಕ್ತಾಯಿಲ್ಲ. ಒಣಮೆಣಸು ಬೇಕಾದ್ರೆ ನೀವು ಹಾಕ್ಕೋಬೋದು, ನಾನು ಹಾಕ್ತಾಯಿಲ್ಲ. ಒಂದು ಈರುಳ್ಳಿನ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೆ, ಅದನ್ನ ಹಾಕ್ಕೋತಾ ಇದ್ದೀನಿ ಒಗ್ಗರಣೆಗೆ. ಈರುಳ್ಳಿ ಸ್ವಲ್ಪ ಕೆಂಪಾಗುವಾಗ ನಾವು ಕಟ್ ಮಾಡಿದ ಪತ್ರೊಡೆನ ಹಾಕ್ಕೊಂಬಿಡೋಣ. ಒಂದು ಸಲ ಎಲ್ಲ ಕೆದಕೊಳ್ಳೋಣ. ಈಗ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ. ಬೆಲ್ಲ ಒಂಚೂರು ಕರಗೋವರೆಗೂ ಸಣ್ಣ ಉರಿಯಲ್ಲಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ನೋಡಿ, ಈಗ ಬೆಲ್ಲ ಎಲ್ಲ ಕರಗಿದೆ. ನಾವು ತುರ್ಕೊಂಡಿದ್ದ ಕಾಯಿನ ಹಾಕ್ಕೊಂಡ್ಬಿಡೋಣ. ಒಂದು ಸಲ ಕಾಯಿ ತುರಿನ ಎಲ್ಲ ಮಿಕ್ಸ್ ಆಗೋ ಥರ ಕಲಿಸ್ಕೊಂಡ್ಬಿಡೋಣ. ಪತ್ರೊಡೆ ಒಗ್ಗರಣೆ ತಯಾರಾಗಿದೆ. ಇದು ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ಮಾಡ್ಕೊಳ್ಳೋದು ಅಷ್ಟೇನು ಕಷ್ಟದ ಕೆಲಸ ಅಲ್ಲ ಇದು. ಪತ್ರೊಡೆ ಒಂದು ಬೇಯಿಸ್ಕೊಂಡು ಒಗ್ಗರಣೆ ಹಾಕಿದರೆ ಬಿಸಿ ಬಿಸಿಯಾಗೂ ತಿನ್ಬೋದು, ಆರಿದ ಮೇಲೂ ತಿನ್ಕೋಬೋದು. ಈ ಪತ್ರೊಡೆ ಒಗ್ಗರಣೆ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.